Jai Shriram, welcome back to our Vidhwani YouTube channel. ಇವತ್ತೇನಪ್ಪ ಅಂತಂದರೆ ಎರಡು ಥರದ ವಿಡಿಯೋನ ತೊಗೊಂಬರ್ತಾ ಇದ್ದೀನಿ. ಒಂದು ರಂಗೋಲಿದು, ಇನ್ನೊಂದು ಬತ್ತಿದು, ಆಯಿತಾ? ಒಂದು ಯಾವುದು ಅಂತಂದರೆ ಅರ್ಧನಾರೀಶ್ವರ ಬತ್ತಿ ಅಂತ. ಅದನ್ನು ಒಂದು ಕೇಳಿದ್ದೀನಿ ಅಮ್ಮಂಗೆ, ಅವ್ರು ಹಾಕ್ತೀನಿ ಅಂತ ಹೇಳಿದ್ದಾರೆ, ಅಲ್ಲ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಗಣಪತಿ ರಂಗೋಲಿ, ಇನ್ನೊಂದು ಹನುಮಪ್ಪನ ರಂಗೋಲಿ. ಹನುಮಪ್ಪ ಅಂದರೆ ಆಂಜನೇಯ. ಅದೆರಡನ್ನೂ ಹೇಳಿದ್ದೀನಿ. ಅದು ಮಾಡೋದ್ರಿಂದ ಏನೇನಾಗುತ್ತೆ, ಹೆಂಗೆ ಹಾಕೋದು ಎಲ್ಲ ಕೇಳೋಣ ಬನ್ನಿ.
ಇವತ್ತು ಏನು ಹೇಳ್ತೀನಿ ಅಂದ್ರೆ ರುದ್ರದೇವರಿಗೆ ಸಂಬಂಧಪಟ್ಟಂಥ ಅರ್ಧನಾರೇಶ್ವರ ಬತ್ತಿ ಅಂತ ಹೇಳ್ತೀನಿ.
ಹಾಂ.
ಅರ್ಧನಾರೇಶ್ವರ ಬತ್ತಿ ಹೆಂಗೆ ಮಾಡ್ಬೇಕಂದ್ರೆ ಅದೇ ಕಾಳು. ಆ್ಯಕ್ಚುಲಿ ನಾವು ಈ ಬತ್ತಿ ಯಾವುದೇ ನಾವು ಬತ್ತಿ ಮಾಡ್ಬೇಕಾದ್ರೆ ಕಾಳಿದ್ದ ಹತ್ತಿ ತೊಗೋಬೇಕು.
ಹ್ಞೂ
ತೊಗೊಂಡು ಅದ್ರಾಗಿನ ಕಾಳು ತೆಗೆದು ಈ ಥರ ಮಾಡಿಕೊಂಡು ಅದ್ರಾಗ ಕಸರು ಗಿಸ್ರು ಏನೂ ಇರಬಾರ್ದು.
ಹ್ಞೂ
ಕಸರಿದ್ರೆ ಕಣ್ಣು ಹೋಗ್ತದಂತ ಹಿಂದಿನ ಹಿರಿಯರು ಹೇಳ್ತಾರೆ. ಈ ಥರ ಕಸರಿದೆ ಅಂತ ತಿಳ್ಕೊಳ್ಳಿ.
ಹ್ಞೂ
ಈ ಕಸರು ತೆಗಿಬೇಕು ನಾವು. ಕಸರಿಟ್ಟು ನಾವು ಯಾವ ಬತ್ತಿನೂ ಮಾಡಬಾರ್ದು.
ಹಾಂ ಹಾಂ.
ಅದು ಈ ಥರ ಕಸರು ತಕ್ಕೊಂಡು ಇದನ್ನು ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಈ ಥರ ಎಳಿ ತಕ್ಕೋಬೇಕು. ಎಳಿ ಹೇಳೋದು ಹಿಂದ್ಗಡೆ ಹಿಂದಿನ ಇದರಲ್ಲಿ ಏನು ವಿಡಿಯೋದಲ್ಲಿ ಈಗೂ ಹೇಳ್ತೀನಿ ನೋಡಿ. ಈಗ ಈ ಹಾಲಾದರೂ ಹಚ್ಬೋದು, ಈ ಬತ್ತಿಗೆ ಸುಣ್ಣ ಆದರೂ ಹಚ್ಬೋದು, ಹಾಲಾದರೂ ಹಚ್ಬೋದು. ಆದ್ರೆ ನಾನು ಭಾಳ ಮಾಡ್ತೀನಿಲ್ಲ, ಹಾಲು ಹಚ್ಚಿರ್ತೀನಿ.
ಹ್ಞೂ ಹ್ಞೂ
ಈ ಥರ ಹತ್ತಿ ತೊಗೊಂಡು ಈ ಥರ ಎಳಿ ತಕ್ಕೋಬೇಕು.
ಹ್ಞೂ
ಈ ಥರ ನೀವು ಎಳಿ ತಕ್ಕೊಂಡು ನಾ ಈ ಥರ ತಕ್ಕೊಂಡಿಟ್ಟಿದ್ದೀನಿ ಈಗ ಎಳಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಳಿ ಬರ್ತದೆ ಅದು.
ಹ್ಞೂ
ಈ ಥರ ಎಳಿ ತಕ್ಕೊಂಡು ನಾವೇನು ಮಾಡ್ಬೇಕಂದ್ರೆ ಅದನ್ನು ನಾನು ನಿಮ್ಗೆ ಹೆಂಗೆ ಮಾಡ್ಬೇಕು ಹೇಳ್ಕೊಡ್ತೀನಿ. ಈ ಥರ ಎಳಿ ತಕ್ಕೊಂಡು ಇದೇನು ಎಳಿ ಇರ್ತದಲ್ಲ ಇದು, ಇವು ನಮ್ಮ ನಾಲ್ಕು ಬಟ್ಟೆಗಳಿರ್ತಾವಲ್ಲ, ನಾಲ್ಕು ಬಟ್ಟೆಗೆ 54 ಸಲ ಸುತ್ತಬೇಕು ನಾವು.
ಹಾಂ. ಹ್ಞೂ ಹಾಂ ಹಾಂ ಹಾಂ.
1 2 3 4 5 6 7 8 9 10 41 42.
ಅದನ್ನು ಕಟ್ಟಾದರೂ ಜೋಡಿಸ್ಕೋಬೋದು ಅದನ್ನು.
ಜೋಡಿಸ್ಕೋಬೋದು. 42 43 44 45 46 47 48 49 50 51 52 53 54 4 54 ಸಲ ನಾವು ನಮ್ಮ ನಾಲ್ಕು ಬಟ್ಟಿಗೆ ಸುತ್ಕೋಬೇಕು.
ಹಾಂ. 54 ಸಲ. ಹ್ಞೂ
ಬಟ್ಟಿಗೆ ಸುತ್ಕೊಳಕ್ಕೆ ಒಂದು ಸಣ್ಣ ರಟ್ಟಿಗಾರ ಸುತ್ಕೊಳಕ್ಕೆ ಬರ್ತದೆ.
ಹಾಂ ಹಾಂ ಹಾಂ.
ಇದು 54 ಸಲ ಸುತ್ತಿದ್ದೀವಿ. ಈಗ 54 ಸಲ ಸುತ್ತಿದ್ದು ಏನು ಮಾಡ್ಬೇಕು, ಕಟ್ ಮಾಡ್ಬೇಕು ಇದನ್ನು.
ಹ್ಞೂ ಹೆಂಗೆ?
ಈಗ ತೋರಿಸ್ತೀನಿ. ಇಲ್ಲಿ ಕಟ್ ಮಾಡ್ಕೋಬೇಕು ಮಧ್ಯದಾಗ.
ಮಧ್ಯದಾಗ.
ಆಮೇಲೆ ಇದರಲ್ಲಿ ಎರಡು ಕಟ್ ಮಾಡ್ಬೇಕು ಮತ್ತೆ
ಹಾಂ ಹಾಂ. ಹ್ಞೂ ಅದನ್ನು ಅಲ್ಲ, ಕೈಲೇನೆ ಕಟ್ ಮಾಡ್ಬೇಕಾ ಅಥವಾ ಕತ್ರಿ ಗಿತ್ರಿ ತೊಗೊಂಡು?
ಇವೆರಡು ತೋರಿಸ್ತೀನಿ ಅದು ಹೆಂಗೆ ಮಾಡ್ಬೇಕಂತ. ಹಾಂ, ಕತ್ರಿಲಿ ಆದ್ರೆ ಸರಿ ಬರಂಗಿಲ್ಲ, ಕತ್ರಿನೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡಿ ಇದು 54, ಇದು 54, ಎಷ್ಟಾಯ್ತು?
ಹಾಂ.
108 ಆಯಿತು, ಹೌದಿಲ್ಲ?
108. ಹ್ಞೂ
ಇದನ್ನು ಈ ಥರ ಪ್ಲಸ್ ಗತೆ ಹಾಕ್ಬೇಕು ಹಿಂಗೆ.
ಹಾಂ.
ಈ ಥರ ಪ್ಲಸ್ ಗತೆ ಹಾಕಿ ಇವೆರಡು ತಿರುಗ್ಬೇಕು ಇಲ್ಲಿ.
ಹ್ಞೂ
ಇದಕ್ಕೊಂಚೂರು ಹತ್ತಿ ಹಚ್ಚಿ ತಿರುಗಿದ್ರೆ ಕರೆಕ್ಟ್ ಕೂಡ್ತದೆ.
ಹ್ಞೂ
ಈ ಥರ ಒಂದು ಸೈಡು ಇವೇನಿರ್ತಲ್ಲ ಇದು ಈ ಥರ ತೊಗೋಬೇಕು.
ಹ್ಞೂ
ಈ ಥರ ಮಧ್ಯೆ ಹಿಂಗೆ ಬರ್ಬೇಕಿದು.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಥರ ಬಂತಿದೆ.
ಹ್ಞೂ
ಈಗ ನೀವು ಕೇಳ್ತೀರಿ ಇದನ್ನು, ಈ ಥರ ಬಂತು, ಇದು ದೀಪ ಹಚ್ಚೋದು ಹೆಂಗೆ ಅಂತ ಕೇಳ್ತೀರಿ ಇದು ಅಲ್ಲ.
ಹಾಂ
ನಾವು ಇವೆರಡು ತುದಿ ಏನಿರ್ತಲ್ಲ ಇದನ್ನೇನದ ಹಿಂಗೆ ತುಪ್ಪದಾಗ ಎದ್ದಬೇಕು. ಹಿಂಗೆ ಎಣ್ಣೆಯಾಗ ಹಾಕ್ರೆ ತುಪ್ಪದಾಗ ಎದ್ರಿ ಹಿಂಗೆ ಮಾಡಿ ಹಿಂಗೆ ಎದ್ದು ಬಿಡ್ಬೇಕು.
ಹ್ಞೂ
ಎದ್ದು ನೀಲಂಜನ್ದಾಗ ಇಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ತುದಿನೂ ಹಚ್ಬೇಕು ನೀವು, ಈ ಕಡೆ ತುದಿನೂ ಹಚ್ಬೇಕು, ಎರಡೂ ಹಚ್ಬೇಕು ಹಿಂಗೆ.
ಹಾಂ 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 ಹ್ಞೂ
ಇದು ಯಾವಾಗ ಹಚ್ಬೇಕಂದ್ರೆ ಶ್ರಾವಣ ಮಾಸ, ಶ್ರಾವಣ ಮಾಸದಲ್ಲಿ ಎಷ್ಟು ಸೋಮವಾರ ಬರ್ತಾವು ಅವಾಗೂ ಹಚ್ಬೋದು.
ಹ್ಞೂ
ಆಮೇಲೆ ಶಿವರಾತ್ರಿ ಹಚ್ಬೋದು.
ಹ್ಞೂ
ಈ ಚಾತುರ್ಮಾಸ 4 ತಿಂಗಳು ಏನು ಸೋಮವಾರ ಬರ್ತಾವಲ್ಲ ಅವಾಗೂ ನೀವು ಹಚ್ಬೋದು.
ಹಾಂ
ಆಮೇಲೆ ವಿಶೇಷ ದಿನಗಳಲ್ಲಿನೂ ನೀವು ರುದ್ರದೇವರ ಪೂಜಾ ಮಾಡ್ತಿದ್ರ ಅಥವಾ ಏನೋ ವ್ರತ ಮಾಡ್ತಿದ್ರ ಆ ಟೈಮ್ದಾಗೂ ಈ ಬತ್ತಿ ಹಚ್ಚೋದ್ರಿಂದ ಒಳ್ಳೇದಾಗ್ತದೆ.
ಇದು ಅರ್ಧನಾರೇಶ್ವರ ಬತ್ತಿನ?
ಈ ಥರ ಬರ್ತದೆ. ಇದಕ್ಕೇನಂತಾರ ಅರ್ಧನಾರೇಶ್ವರ ಬತ್ತಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಈ ಎರಡು ಕಡೆ ನೀವು ತೊಯ್ಸಿ ಹಿಂಗಿಟ್ಟು ಎರಡು ತುದಿ ದೀಪ ಹಚ್ಬೇಕು.
ಇದು ಹಚ್ಚೋದ್ರಿಂದ ಏನಾಗುತ್ತಾ?
ಅದೇ ಏನು ದಾಂಪತ್ಯ ಏನಾದರೂ ಕಲಹ ಇದ್ರ, ಗಂಡ ಹೆಂಡತಿ ಒಳಗೆ ಜಗಳಿದ್ರ, ಆರೋಗ್ಯದಾಗ ಎಲ್ಲದಕ್ಕೂ ರುದ್ರದೇವರು ಇದನ್ನು ಮಾಡೋದ್ರಿಂದ ಎಲ್ಲ ಒಳ್ಳೇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ನಿಮಿಷ ಆಗ್ತದೆ? ಅದೇ ಚಾತುರ್ಮಾಸದಲ್ಲಿ ನಾನು ಈ ಥರ ರಂಗೋಲಿ ಹಾಕ್ತಾ ಇದ್ದೀನಿ. ಇಲ್ಲೆಲ್ಲ ಹಾಕಿದ್ದೀನಲ್ಲ, ಇದೆಲ್ಲ ಈ ಥರ ಎಲ್ಲ ಬರುತ್ತೆ ಇದ್ರಾಗ. ಇಲ್ಲೇ ಲಕ್ಷ್ಮೀನಾರಾಯಣ, ಆಮೇಲೆ ತಂತಿ, ಬೇಲಿ, ಸೀತೆ ಸೆರಗು, ಆಮೇಲೆ ತುಳಸಿ ದಳ, ಆಮೇಲೆ ಏನದು ಅಕ್ಷಯ ಪಾತ್ರೆ ಎಲ್ಲ ಇರುತ್ತೆ ಇದು.
ಹ್ಞೂ
ಅದು ನನ್ನ ಸೊಸೆ ಹಾಕಿದ್ದು ಗೋಪದ್ಮ. ಗೋಪದ್ಮ ಅಂದರೆ ಚಾತುರ್ಮಾಸದಲ್ಲಿ ಹೊಸದಾಗಿ ಏನು ಲಗ್ನ ಆಗಿರ್ತದಲ್ಲ ಅವ್ರು 4 ತಿಂಗಳ ಗೋಪದ್ಮ ಹಾಕಿ ಅಣ್ಣ ತಮ್ಮಂದ್ರಿಗೆ ಒಂದೊಂದು ವರ್ಷ ಒಂದೊಂದು ದಾನ ಕೊಡೋದದ.
ಗೋಪದ್ಮ ರಂಗೋಲಿ. ಹ್ಞೂ ಹ್ಞೂ
ನೀವು ಅದನ್ನ ಕೇಳಿರ್ಬೇಕಾರೆ ಅವಳು ಹಾಕಿ ತೋರಿಸ್ತಾಳೆ. ಅದನ್ನು ಹಾಕೋದ್ರಿಂದ ಎಲ್ಲ ಇದು ಆಗ್ತದೆ, ಒಳ್ಳೇದಾಗ್ತದೆ.
ಹ್ಞೂ
ನಾನು ನಿಮ್ಗೆ ಏನಂದ್ರೆ ದಿನ ನಿಮ್ಗೆ ಎಲ್ಲ ಒಳ್ಳೇದಾಗ್ಲಿಕ್ಕೆ ಈ ಚಾತುರ್ಮಾಸನೂ ಆಯಿತು, ಚಾತುರ್ಮಾಸ ಮುಗ್ದಿಂದ ಆದರೂ ಆಯಿತು, ನಿಮ್ಗೆ ಒಳ್ಳೇದಾಗಲಿಕ್ಕೆ ವಿಘ್ನಗಳನ್ನು ಪರಿಹಾರ ಮಾಡಲಿಕ್ಕೆ ವಿಘ್ನೇಶ್ವರ ಮತ್ತು ನಮ್ಗೆ ಎಲ್ಲದಕ್ಕೂ ಎಲ್ಲದಕ್ಕಿಂತ ಶ್ರೇಷ್ಠವಾದವ ಹನುಮಪ್ಪ. ಅದನ್ನು ಹಾಕೋದ್ರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಆಗ್ತದೆ. ಅದನ್ನು ಬೇಕಾದ್ರೆ ಇವತ್ತು ನಾನು ಹೇಳ್ಕೊಡ್ತೀನಿ ನೋಡಿ. ನೀವು ನಾವು ನಿಮಗೆ ದಿನ ಯಾವ ಥರ ಹೇಳ್ತೀನಿ ಆ ಥರ ಗೋಮಯ ಅಥವಾ ಗೋಮೂತ್ರ ಹಾಕಿ ಇದು ಒರೆಸಿ. ಇವತ್ತು ನಾನು ನಿಮಗೆ ವಿಘ್ನೇಶ್ವರಂದು ಗಣಪತಿ ಹೆಂಗೆ ಹಾಕಬೇಕು, ಗಣಪತಿ ಹಾಕೋದ್ರಿಂದ ಎಲ್ಲ ನಮ್ಮ ಪೂಜೆಗೂ ಮೊದ್ಲೇಕ್ ನಾವು ಮಾಡೋದು ಗಣಪತಿ ಪೂಜೆ. ಎಲ್ಲದಕ್ಕೂ ವಿಘ್ನೇಶ್ವರ ಬೇಕು, ಚಲೋದಕ್ಕೂ ಬೇಕು, ಕೆಟ್ಟದಕ್ಕೂ ಬೇಕು. ಅದಕ್ಕಿಂತ ನೀವು ದಿನ ಮನೆಯೊಳಗೆ ಹಾಕೋದ್ರಿಂದ ಇದು ನಿಮ್ಮ ವಿಘ್ನಗಳ ಪರಿಹಾರ ಮಾಡಿ ಎಲ್ಲ ಒಳ್ಳೇದು ಮಾಡ್ತಾನೆ. ಅದು ಹೆಂಗೆ ಹಾಕ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹಿಂಗೆ ಶ್ರೀ ಹಾಕೋದು, ಹಿಂಗೆ ಮೂರು ಬರ್ತದ, ಹಿಂಗೆ ಎರಡು ಹಾಕ್ಬೇಕು. ಇಲ್ಲಿ ಮುಖ, ಇಲ್ಲಿ ಕಿರೀಟ ಬರ್ತದೆ. ಇವೆರಡು ಕೂಡಿಸಿ ಒಂದು ಕೈಗತೆ ತೊಗೋಬೇಕು ಹಿಂಗೆ. ಇಲ್ಲಿ ಎರಡು ಕೂಡಿಸಿ ಒಂದು ಕೈಗತೆ ತೊಗೋಬೇಕು. ಇದು ಸೊಂಡಿ, ಇಲ್ಲಿ ನಾಮ, ಇಲ್ಲಿ ಇಲಿ ಬರ್ತದೆ. ನನಗೆ ಅಷ್ಟು ಇಲಿ ಸರಿ ಹಾಕ್ಲಿಕ್ಕೆ ಬರಂಗಿಲ್ಲ. ಇಲ್ಲಿ ಇಲಿ ಅಂತ ಇಲ್ಲಿ ಇಲಿ ಹಾಕ್ಬೇಕಷ್ಟೆ. ಆಮೇಲೆ ಜನಿವಾರ ಗಣಪತಿಗೂ ಇಷ್ಟು ಹಾಕಿ ಇಲ್ಲಿ ಶಂಖ, ಚಂದ್ರ, ಚಕ್ರ, ಸೂರ್ಯ. ಇಲ್ಲಿ ಆಕಳ ಪಾದ, ಇಲ್ಲಿ ವಿಷ್ಣು ಪಾದ. ಇದಕ್ಕೆ ಹೇಳಿದ್ನಲ್ಲ ಅರ್ಶಿನ ಕುಂಕುಮ.
ಹ್ಞೂ.
ಅರ್ಶಿನ ಕುಂಕುಮ, ಮಂತ್ರಾಕ್ಷತಿ, ಗೆಜ್ಜೆ ವಸ್ತ್ರ ಏರಿಸ್ಬೇಕು, ಹೂವು ಏರಿಸ್ಬೇಕು, ಬೆಲ್ಲ ಅಥವಾ ಸಕ್ಕರೆ ನೈವೇದ್ಯ ಇಟ್ಟು ದಿನ ಈ ಚಾತುರ್ಮಾಸ 4 ತಿಂಗಳು ಹಾಕ್ರಿ. ಅದಾದ್ಮೇಲೂ ದಿನ ನೀವು ದೇವ್ರ ಮುಂದೆ ಇದನ್ನ ಹಾಕೋತ ಹೋಗೋದ್ರಿಂದ ಮನೆಗೆಲ್ಲ ಅಭಿವೃದ್ಧಿ ಆಗ್ತದೆ, ಒಳ್ಳೇದಾಗ್ತದೆ. ಇದನ್ನ ಹಾಕ್ರಿ. ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ, ನೌಕರಿ ಸಲುವಾಗಿ, ಪ್ರತಿಯೊಂದಕ್ಕೂ ಇದು ವಿಘ್ನೇಶ್ವರ ನಮ್ಮ ಕಷ್ಟಗಳನ್ನು ವಿಘ್ನಗಳನ್ನು ಪರಿಹಾರ ಮಾಡಿ ನಮಗೆ ಅನುಗ್ರಹ ಮಾಡ್ತಾನೆ. ಈಗ ಅದೇ ಥರ ಹನುಮಪ್ಪನ ರಂಗೋಲಿ ಹಂಗೆ ಹಾಕ್ಬೇಕಂತ ಹೇಳ್ಕೊಡ್ತೀನಿ. ಇದು ಹನುಮಪ್ಪ ಆದರೂ ಅವನು ಅವನೇ, ನಮಗೆಲ್ಲ ರೋಗಗಳ ಪರಿಹಾರ ಮಾಡೋವನು ಅವನೇ, ನಮ್ಮಲ್ಲಿ ಬಂದಂಥ ವಿಘ್ನಗಳನ್ನು ಪರಿಹಾರ ಮಾಡೋವನೇ, ಎಲ್ಲದಕ್ಕೂ ಶ್ರೇಷ್ಠವಾದಂಥ ಯಾರು? ವಾಯುದೇವರು. ಆ ವಾಯುದೇವ್ರನ್ನ ಹನುಮಪ್ಪನ ನಿಮ್ಗೆ ಹೆಂಗೆ ಹಾಕ್ಬೇಕು ನಾನು ಹೇಳ್ಕೊಡ್ತೀನಿ. ಇದನ್ನ ಹೆಂಗೆ ಹಾಕ್ಬೇಕಂದ್ರೆ ಚಿಕ್ಕಿ ಹಿಟ್ಟು ಹಾಕ್ಬೇಕು. ಹಾಗೆ ಹಾಕ್ಬೇಕು ಬರ್ತದೆ, ನಿಮಗೆ ಗುರ್ತಾಗಂಗಿಲ್ಲ ಅಂತೇಳಿ ನಾ ಚಿಕ್ಕಿ ಹಿಟ್ಟು ತೋರಿಸ್ತೀನಿ. 1 2 3 4, 1 2 3 4, 1 2 3 4, 1 2 3 4, ಈ ಥರ ನಾಲ್ಕು ನಾಲ್ಕು ಚಿಕ್ಕಿ ನಾಲ್ಕು ಸಾಲು. ಇದನ್ನ ಏನು ಮಾಡ್ಬೇಕು, ಹಿಂಗೆ ಹಾಕೋಕೆ ಚಿಕ್ಕಿಗೆ, ಈ ಚಿಕ್ಕಿಗೆ ಈ ಚಿಕ್ಕಿಗೆ 8 ಥರ ಹಾಕ್ಬೇಕು.
8 ಥರ
ಇದು ಸ್ವಸ್ತಿಕದಾಗ ಹನುಮಪ್ಪ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸ್ವಸ್ತಿಕ್ ಅಂದ್ರೆ ಈ ಸ್ವಸ್ತಿಕ್ ಇರ್ತದೆ ಈಗ, ಹಿಂಗೆ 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 ಹಿಂಗೆ, ಇದೊಂದು ಸ್ವಸ್ತಿಕ ಆತಿಲ್ಲ. ಆ ಸ್ವಸ್ತಿಕದಲ್ಲೇ ಹನುಮಪ್ಪ ಕೊಡ್ತಾನೆ. ಇದು ಹಿಂಗೆ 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 ನಾಲ್ಕು ಸ್ವಸ್ತಿಕ್ ಕೂತು ಈಗ. ಈ ನಾಲ್ಕು ಸ್ವಸ್ತಿಕದಾಗ ನಾವು ಹನುಮಪ್ಪನ ಕೂಡಿಸ್ಬೇಕು. ಈಗ ಹೆಂಗೆ ಕೂಡಿಸ್ಬೇಕಪ್ಪ ನಾವು ಹನುಮಪ್ಪನ? ಇಲ್ಲಿ ಮುಖ ಬರ್ತದೆ.
ಇಲ್ಲಿ ಒಂದು ಮೀಸಿ, ಇದು ಕೊರಳಿಂದು, ಇಲ್ಲಿ ಕಿವಿ ಬರ್ತದೆ, ಇದು ಒಂದು ಕಿರೀಟ, ಇಲ್ಲಿ ಜುಟ್ಟು ಬರ್ತದೆ,
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನು ಬರ್ತದೆ, ಗದಾ ಹಿಡ್ದಾನ ಹನುಮಪ್ಪ,
ಹ್ಞೂ
ಗದಾ. ಇಲ್ಲಿ ಕೈ ಬೆಟ್ಟ ಎತ್ತಾನ.
ಹ್ಞೂ
1 2 3 4 5, 1 2 3 4, 1 2 3, 1 2. ಇದು ಆರೋಗ್ಯಕ್ಕೆ ಮೇನ್ ಇದು.
ಹ್ಞೂ
ನೀವು ಬೆಟ್ಟ ಹಾಕೋದ್ರಿಂದ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಹನುಮಪ್ಪನ. ರಂಗೋಲಿ ಹಾಕಿ ಬೆಟ್ಟ ಎತ್ತಿದ್ದ ಹನುಮಪ್ಪ ಇವ. ಇಲ್ಲಿ ಪಾದ ಬರ್ತದೆ ಈಗ.
ಹ್ಞೂ
ಇಲ್ಲೇನಿದೊಂದು ಬಂದಿರ್ತಲ್ಲ, ಈ ಕಡೆ ಇದನ್ನೊಂದು ಸೇರಿಸ್ಕೊಂಡು ಇಲ್ಲಿ ಪಾದ ಮಾಡೋದು.
ಹ್ಞೂ
ಇಲ್ಲಿ ಜನವಾರ, ಅವನಿಗೆ ಜನವಾರ ಬೇಕಲ್ಲ.
ಹ್ಞೂ ಹ್ಞೂ
ಇಲ್ಲಿ ಏನು ಬರ್ತದ, ಒಂದು ಬಾಲ್ ಬರ್ತದೆ.
ಹ್ಞೂ
ಬೆಟ್ಟ ಎತ್ತಿದ್ ನಿಂತದ ಹನುಮಪ್ಪ.
ಹಾಂ
ಇದಕ್ಕೇನಂದ್ರೆ ಇಲ್ಲಿ ಶಂಖ, ಇಲ್ಲಿ ಇದು ಚಂದ್ರ, ಸೂರ್ಯ, ಇದು ಚಕ್ರ,
ಸೂರ್ಯ,
ಸೂರ್ಯ, ಆಕಳ ಪಾದ,
ಹ್ಞೂ
ವಿಷ್ಣು ಪಾದ. ಇದು ಬುದ್ಧರ ಬಲಂ ಯಶೋ, ಈ ಮಂತ್ರ ಅನ್ಬೇಕು ನೀವು ಇದನ್ನು ಹಾಕಿ. ಬುದ್ಧರ ಬಲಂ ಯಶೋ ಧೈರ್ಯಂ ನಿರ್ವಯತ್ತಮ್ಮ ರೋಗತಃ ಅಜಾಢ್ಯಂ ವಾಕ್ಪಟುತ್ವಂ ಜನ್ಮ ಸ್ಮರಣಾತ್ ಭವೇತ್.
ಜಾಢ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್.
ಈ ಮಂತ್ರ ಅಂದು ನಿಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಸಲ, 11 ಸಲ, 5 ಸಲ, 21 ಸಲ, ನಿಮ್ಗೆ ದೇವರು ಟೈಮ್ ಹೆಂಗೆ ಕೊಟ್ಟಿರ್ತಾನೆ ಹಂಗೆ ಅನ್ಕೊಂಡು ಗಣಪತಿದು ಹಾಕಿದಾಗ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕೂರ್ಮೇ ದೇವ ಸರ್ವಕಾರ್ಯ ಸುಸರ್ವದಾಮ್ ಅಂತ ಹಾಕಿ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಎಲ್ಲ ಎರ್ಸಿ ದೀಪ ಹಚ್ಚಿಟ್ಟು, ತುಪ್ಪದ ದೀಪ ಹಚ್ಚಿ ಅವನಿಗೂ ಹಣ್ಣು ಸಕ್ಕರೆ ಯಾವುದಾದ್ರೂ ನೈವೇದ್ಯ ತೋರಿಸಿ ಇದನ್ನ ಹಾಕೋತ ಹೋಗ್ರಿ, ಎಲ್ಲ ಮನೆಗೆ ಸಮೃದ್ಧಿ ಹಾಕೋತ ಹೋಗ್ತದೆ.
ಹ್ಞೂ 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 ಹ್ಞೂ
ಶ್ರೀ ಹರಿಕೃಷ್ಣ ಅರ್ಪಣ ಮಸ್ತು.
ಸೊ ಗಾಯ್ಸ್, ನೋಡಿದ್ರಲ್ಲ ಯಾವ ಥರ ಮಾಡೋದು ಅಂತ, ಅದನ್ನು ಮಾಡಿ ಒಳ್ಳೆಯದಾಗತ್ತೆ. ಆ್ಯಂಡ್ ಎರಡು ಥರದ್ದು ಹೇಳಿದ್ದು ಇವತ್ತು, ಏನಂದರೆ ಒಂದು ಅರ್ಧನಾರೀಶ್ವರ ಬತ್ತಿ, ಇನ್ನೊಂದು ರಂಗೋಲಿದು. ಸೊ ಎರಡೂ ಮಾಡಿ. ಆ್ಯಂಡ್ ಮೇನ್ ಏನಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ಇನ್ನೊಂದು ವೀಡಿಯೋಗೆ ಸಿಗ್ತೀನಿ. ಬಾಯ್.